Audio Jungle.
ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲ ಸೇರಿಬಿಟ್ಟು ಇದನ್ನು ಸಭೆ ಮಾಡಿ ಈಗ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡೋದ್ರ ಜೊತೆಗೆ ಅದಕ್ಕೆ ಏನನ್ನ ನಾವು ಮುಂದೆ ಯಾವ ರೀತಿ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿಕೊಂಡಿದ್ದಾರೆ. ಆದಷ್ಟು ಬೇಗ ಮತ್ತೆ ನಾವು ಈಗ ಹೋಗ್ಬಿಟ್ಟು ನಾಳೆ ಸಂಬಂಧಪಟ್ಟಂಥ ಮೂವರು ಸಚಿವರ ಹತ್ರ ಒಂದು ಒಂದು ಇವತ್ತು ನಾಳೆ ಎರಡು ಮೂರು ದಿನ ಎರಡು ಮೂರು ದಿನದೊಳಗೆ ಡೇಟ್ ತಗೊಂಡು ಮಾನ್ಯ ನಮ್ಮ ಇಲ್ಲಿಯ ರೈತ ಮುಖಂಡರುಗಳ ಒಂದು ಮುಖಂಡರನ್ನ ಕರೆಸಿ ಅಲ್ಲಿ ಏನಾಗಿದೆಯೋ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವರ ಸಲಹೆ ತಗೊಂಡು ಯಾವ ರೀತಿ ಮಾಡಿದ್ರೆ ರೈತರಿಗೆ ಒಳ್ಳೇದಾಗುತ್ತೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ತೀವಿ ಅಂತಕ್ಕಂಥ ಒಂದು ಮನವಿ ಮಾಡಿ ನಿಮ್ಮ ಹೋರಾಟವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ಧರಣಿ ಸತ್ಯಾಗ್ರಹದಲ್ಲಿ ನಿರಂತರ ಆಗ್ರಿ ಅಂತಕ್ಕಂಥ ಕಳಕಳಿಯ ಪ್ರಾರ್ಥನೆ ಮಾಡ್ತಾ ನನಗೆ ಮಾತಾಡಲಿಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಕ್ ಬಯಸ್ತೇನೆ.
ಅವರು ಬೋನಸ್ ತರನು ಕೊಡ್ಬೋದು. ಅವ್ರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಕ್ ಆಗಲ್ಲ. ಬೋನಸ್ ತನಕ ಬೋನಸ್ ಕೊಡ್ತಕ್ಕಂತ ಅವಕಾಶ ರಾಜ್ಯ ಸರ್ಕಾರಕ್ಕೈತಿ. ಕೇಂದ್ರ ಸರ್ಕಾರ ನಮ್ಮ ರೈತರ ಒಂದು ಖರೀದಿ ಕೇಂದ್ರವನ್ನು ತೆರೆದು ನಮ್ಮ ಬೆಳೆಯನ್ನ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಜೊತೆಗೆ ಬೋನಸ್ ಕೊಡಿಸ್ಲಿ, ಎಲ್ಲ ಒಂದು ರೈತರ ಒಂದು ಕಷ್ಟವನ್ನು ನೀಗಿಸ್ಲಿ. ಬರೀ ಮೆಕ್ಕೆಜೋಳ ಅಲ್ಲ, ಭತ್ತದವ್ರದ್ದು ಕೂಡ ಬೆಲೆ ಕಡಿಮೆನೇ ಇದೆ. ಅವ್ರ ಬೆಲೆನೂ ಕೂಡ ಅದು ಅದಕ್ಕೂ ಅವಕಾಶ ಕೊಡ್ಬೇಕು. ಜೊತೆಗೆ ರಾಗಿ ಕೊಟ್ಟಿದ್ದಾರೆ, ರಾಗಿ ಕೊಟ್ಟಿದ್ದಾರೆ, ಖರೀದಿ ಸರಿಯಾಗಿ ಮಾಡ್ತಾ ಇಲ್ಲ. ಜೊತೆಗೆ ಮೆಕ್ಕೆಜೋಳ ಭತ್ತವನ್ನು ಕೂಡ ಆದಷ್ಟು ಬೇಗ ಹೇಳ್ತಾ ನಾವು ಯಾವತ್ತೂ ರೈತರ ಜೊತೆಗೆ ಇರ್ತೇವೆ. ಸಹಕಾರ ಮಾಡಿದ್ದಾರೆ. ಬಂದ್ ಕೂಡ ಅವ್ರ ನೇತೃತ್ವದಲ್ಲಿ ಒಂದ್ಸಾರಿ ಮೆಕ್ಕೆಜೋಳಕ್ಕೆ ಮಾಡಿದ್ವಿ. ಅದನ್ನು ಮನಗಂಡು ಕೇಂದ್ರ ಸರ್ಕಾರ ಮುಗಿಸ್ತಾ ಇದ್ದೀನಿ. ಜೈ ರೈತರು.
ಒಂದೇ ಒಂದು ಸಬ್ಮಿಷನ್ ಕರ್ನಾಟಕದ ರೈತರಿಗೂ ಯಾಕೆ ಅಂತ ಹೇಳಿದ್ರೆ ಇರ್ಬೇಕು. ಹಂಗಾಗಿ ನಮಗೆ ಒಂದ್ ಸಾವಿರ ರೂಪಾಯಿ ಭತ್ತಕ್ಕೆ ಬೋನಸ್ ಕೊಡ್ಬೇಕು, ಮತ್ತೆ ಮೆಕ್ಕೆಜೋಳಕ್ಕೆ ಒಂದ್ ಸಾವಿರ ರೂಪಾಯಿ ಕಾರ್ಮಿಕರ ಬಗ್ಗೆ ಎಲ್ಲ ವಿಚಾರಗಳು ಮಂಡಿಸ್ತಾರೆ, ಬಹಳ ಅರ್ಥಪೂರ್ಣ ಮಾತಾಡ್ತಾರೆ. ಅಲ್ಲಿ ಮಾತಾಡುವಂತ ಒಂದು ನಾಳೆ ನಾಳೆ ಏನಿದು, ಯಾಕಂದ್ರೆ ನಾವು ಅನಿಲ್ ಯಾರ ಮನೆಗೆ ಹೋಗ್ಬೇಕಂತ ತೀರ್ಮಾನ ಆಯ್ತಾ? ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಐಬಿ ಆಗಿದೆ, ಹೌದಾ? ಒಳ್ಳೆ ಡ್ಯಾನ್ಸ್ ಆಗ್ತಾರೆ ಲಕ್ಷ್ಮಣ ಅಲ್ಲಿ ಆರಾಮ ಅಲ್ಲಿ.